ಕತೆ ಇರ್ಬೇಕು ಮತ್ತ. ಏನ್ ಚಂದ ಕತೆ ಹೇಳಲ್ಲ ಬಿಡಲ್ಲ. ಏನು ಎದಕ್ಕೆ ಕಳಿಸ್ತಿ ಮತ್ತೆ ಅವ್ರನ್ನೆಲ್ಲ? ಐವತ್ ಮಂದಿ ಆದ್ರ ಈಗ. ಓ, ಯಾರೋ ಕತೆ ಹೇಳ ಬಂದ್ ಗಪ್ಪಿಗೆ ಇಡು. ದಶವ.
ನಮಸ್ಕಾರ ಸರ್.
ಹಾ, ನಮಸ್ಕಾರ ಬಾಯ್. ಯಾರು ನೀ?
ಅದರ ಕತೆ ಹೇಳಕ್ ಕೊಡ್ತಂದ್ರಿ.
ಹಾ, ಬರ್ರಿ. ಕತೆ
ಸರ, ನಾ ಕೊಡೋ ಮಣಗಂಡ ಸ್ಟೋರಿ ಐತ್ರಿ.
ಹಾ, ಹೇಳ ಹೇಳಲ್ಲ ಮೊದಲು.
ಒಟ್ಟ ಕೇಳಿದ್ರ ಐತ್ಲಾರಿ, ಮೈಯಾಗೆಲ್ಲ ಜುಮ್ ಹಿಡಿಬೇಕ್ರಿ.
ಎಂತದು ಕತಿ?
ಅಟ್ಟಾದ ಫೀಲಿಂಗ್ ಐತಿ, ಲವ್ ಸ್ಟೋರಿ ಐತ್ರಿ, ಬ್ರೇಕಪ್ ಐತ್ರಿ, ಫೈಟಿಂಗ್ ಐತ್ರಿ, ಕುಸ್ತಿ ಐತಿ, ಡಬ್ಲ್ಯೂ ಡಬ್ಲ್ಯೂ ಎಫ್ ಎಲ್ಲ ಮಿಕ್ಸ್ ಐತ್ರಿ ನಂದ್ರಾಗ. ಒಟ್ಟ ತಿಂಡಿ ಮ್ಯಾಗ ಒಂದ್ ಐತ್ರಿ.
ಮೊದಲು ಹೇಳು.
ಎಲ್ಲಂದ್ರೆ ಹೀಗೋಗ್ಬೇಕು ಹುಡುಗ್ರಿ, ಹಿಂಗೊಬ್ಬ ಹುಡುಗ್ರಿ, ಹಿಂಗ ಬರ್ತಾರ್ರಿ.
ಹಾ, ಹೇಳ ಹೇಳು. ಹಾ ಹಾ
ಮತ್ತ ಇನ್ನೊಂದ್ ಸ್ವಲ್ಪ ಮುಂದ್ ಬರ್ತಾರ್ರಿ, ಮತ್ತೊಂದ್ ಸ್ವಲ್ಪ ಮುಂದ್ ಬರ್ತಾರ್ರಿ ಸರ, ಲೈಟ್ ಹೋಗ್ಬಿಡ್ತಾವ್ರಿ. ಕತ್ಲ ಅನ್ಸಿನ್ರಿ ಏನ್ರಿ?
ದಾರ ಹೇಳೋದು ಹೇಳತ್ತೇನ?
ಏ ಧಾರಾವಾಹಿ ಅಲ್ರಿ ಅದ, ಪಿಕ್ಚರ್ ಐತ್ರಿ ಪಿಕ್ಚರ್.
ಮತ್ತೆ ಮತ್ತೆ ಅಂತ ಹೇಳು.
ಅದರ್ರಿ ಹಿಂಗ ಬರ್ತಾರ್ರಿ, ಅದ ಲೈಟ್ ಹೋಗಿ ಬರ್ತಾರ್ರಿ.
ಹಾ.
ಕತ್ಲಾಗ ಗೊತ್ತಾಗೋದಿಲ್ರಿ, ಯಾರ್ಯಾರ ಯಾರ್ಯಾರು ಮಾಡ್ತಿ ಮಾರಿ ನೋಡ್ತಾ ಗೊತ್ತಾಗೋದಿಲ್ರಿ. ಮತ್ತೊಂದ್ ಅರ್ಧ ತಾಸು ಬಿಟ್ಟು ಏನಾಕತ್ ಗೊತ್ತೇನ್ರಿ?
ಏನಕ್ಕ?
ಲೈಟ್ ಬರ್ತಾವ್ರಿ.
ಹಾ
ಲೈಟ್ ಮ್ಯಾಲ ನೋಡ್ತಾರ್ರಿ, ಹುಡುಗ ಹುಡುಗಿ ಅಲ್ಲೇ ನಿಂತಿರ್ತಾರ. ಮತ್ತೊಂದ್ ಸ್ವಲ್ಪ ಮುಂದೆ ಬರ್ತಾರ್ರಿ. ಒಂದ್ ಸೆಕೆಂಡ್ ಗಪ್ರಿ ಸರ, ನೆನಪು ಮಾಡ್ಕೋತೀನಿ. ಹಾ ಸರ್, ಹಿಂಗ್ ಹುದ್ದೆ ಹುಡುಗಿರಿ ಹಿಂಗ ಬರ್ತಾರ್ರಿ ಸರ.
ಹಾ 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 ಹಂಗ ಹಂಗ.
ಹಿಂಗೇನ್ ಆಸೆ ಹೋಗ್ಬೇಕ್ರಿ ಸರ, ಏನಾಕತ್ತ ಗೊತ್ತೇನ್ರಿ?
ಹಾ. ಏನಕ್ಕ?
ಮಳಿ ಬಂದ್ ಬಿಡ್ತೈತ್ರಿ.
ಏನಲ್ಲೇ ಲೈಟ್ ಹೋಗುದು, ಲೈಟ್ ಬರುದು, ಮಳಿ ಬರುದು, ಏನದು?
ಅದಲ್ರಿ ಸರ್, ಅದ್ರಾಗ ಒಂದ್ ಥ್ರಿಲ್ ಐತ್ರಿ ಒಂದ್ ಪಿಕ್ಚರ್ನ್ಯಾಗ.
ಹಾ ಹಾ ಏನಕ್ಕ?
ಮಳಿನ ಬರ್ತೈತ್ರಿ, ಮಳಿನ ಹೊಕ್ಕತ್ರಿ, ಮತ್ತೇನ್ ಆಕತ್ರಿ?
ಮತ್ತ ಮತ್ತ ಏನಕತ್ತೆ?
ಅವ್ರ ಮನಿಗೆ ಅವ್ರು ಹೋಗ್ತಾರ್ರಿ.
ಏ ಮಳಿ ಬರ್ತದ, ಮಳಿ ಹೊಕ್ಕದ, ಮನಿಗ್ ಹೊಕ್ಕಾರ, ಏನದ ಚಂದಾಗಿ ಹತ್ತಿಲ್ಲ?
ಒಟ್ಟ ಸೀರಿಯಸ್ ಇಂದ ಕೇಳ್ರಿ ನೀವು, ಮಣ್ಗಂಡ ಐತ್ರಿ.
ಹೇಳ ಹೇಳ.
ಮಣಗ್ ಯಾಕತ್ರಿ? ಮುಕ್ಕೋತಾರ್ರಿ, ಮುಕ್ಕೊಂದ್ ಹರ್ಯಾಗ ಹಾಕತ್ರಿ.
ಹಾ ಹಾ
ಹರ್ಯಾಗ ಎದ್ದ ಹೇಳ್ತಾರ್ರಿ, ಹೀರೋ ಹೀರೋನ್ ದೋಸ್ತ ಬೈಕ್ ಮ್ಯಾಗ ಹೋಕಾರ ಬರ್ರ ಹಂಗ ಹೋಕಾರ್ರಿ, ಬರ್ರ ಹೋಗಾಕ್ರಿ.
ಹಾ ಹಾ ಬರ್ರತ್ತಕ್ಕರ.
ನಾಯಿ ಅಡ್ಡ ಬರ್ತೈತ್ರಿ ಒಂದ್ ನಾಯಿ.
ನಾಯಿ ಅಡ್ಡ ಬರ್ತದ, ಮತ್ತ ಬರ್ರತ್ತಕ್ಕರ ಏನದ?
ನಾಯಿ ಹಿಂಗ ಗಾಡಿ ಗುದ್ದಬೇಕ್ರಿ, ಗುದ್ದೇ ಬಿಡ್ತೈತ್ರಿ.
ಹಾ. ಮತ್ತೇನ?
ಮತ್ತೇನ್ ಆಕತ್ರಿ? ನಾಯಿ ಮಾಲಕ್ರಿ ವಿಲನ್ ರೀ,
ಹಾ. ಹೌದೇನು?
ವಿಲನ್ ತಂಗಿರಿ ಹೀರೋಯಿನ್. ಹಂಗೈತ್ರಿ ಥ್ರಿಲ್ ಥ್ರಿಲ್ ಇರ್ಬೇಕ್ರಿ ಎಲ್ಲಾ ಪಿಕ್ಚರ್ನಾಗ.
ಹೌದೇನು?
ಒಟ್ಟ ಥ್ರಿಲ್ ಐತ್ರಿ. ಬರ್ತಾನ್ರಿ ವಿಲನ್ ಬರ್ತಾನ್ರಿ.
ಹಾಂ
ಯಾರೋ ಗಾಡಿ ಹಸಿದಂಗ ನಾನು ನಾಯಿಗೆ ಹೀರೋ ತಾನ್ರಿ, ನಾನು ಹಸಿನತ್ತಾನ್ರಿ.
ಹ್ಞೂ
ಮಗನ ಹೆಂಗ ಹೇಳ್ತೀನಿ ಹಸಿ ಅತ್ತ ಬಾಯಿಲೆ ಹತ್ತನ್ರಿ ತಂದ್ಬಿಡ್ತಾನ್ರಿ. ಮಣ್ಣಗಂಡ ಐತ್ರಿ ಸ್ಟೋರಿ.
ಮತ್ತೆ
ಮಾತ್ರ ಏನಾಕತ್ರಿ ಇನ್ನೊಂದು ಒಳಗೆಲ್ಲ ಬರ್ತೈತ್ರಿ. ನಾನು ಒಳಗಿನ ಸ್ಟೋರಿ ಐತ್ರಿ.
ಏನು ಒಳಗೊಳಗ?
ಒಳಗೆ ಒಳಗ ತೆಗದ್ ತೋರ್ಸ್ಲೇನ್ರಿ ನಿಮ್ಗೆ?
ಹಾಂ ಹೇಳ ತೋರ್ಸ್.
ತೋರ್ಸಬಿಲ್ಲನ್ರಿ.
ಹಾಂ ಏ ಎತ್ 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 ಎತ್.
ಇಲ್ಲಿ ಇಲ್ಲಿ ಬರ್ಕೊಂಡಿಟ್ಟನ್ರಿ ಅದನ್ನ.
ಹೌದೇನು?
ಹಿಂಗೆ ಹೋಗಿ ಹಂಗ ಆಕತ್ರಿ. ಹಿಂಗೆ ಬರ್ತಾನ್ರಿ. ನನಗ ನಾಯಿಗೆ ಹಿಂಗ ಅತ್ತ ಬಡ್ಕೊತ ಬರ್ತಾನ್ರಿ. ಇವನು ಒಡ್ಕೊತ ಬರ್ತಾನ್ರಿ. ಬಾಲ್ಯದ ನೆನಪು ಆಕತ್ರಾಗ. ಆ ಹೀರೋ ಹೀರೋಯಿನ್ ಇರ್ತಾರಲ್ಲ ರೀ, ಮೊದಲೇ ಭೇಟಿಯಾಗಿರ್ತಾರ ಅವ್ರು.
ಹ್ಞೂ ಹಾಂ ಮತ್ತೆ ಎಲ್ಲಿ?
ಎಲ್ಲಿ ಭೇಟಿಯಾಗಿರ್ತಾರ್ರಿ? ಸ್ಟಾರ್ಟಿಂಗ್ ಎಲ್ಲಿಲ್ಲ ರೀ. ಹಿಂಗ ಹುಡುಗ ಬರ್ತಾನೆ, ಹಿಂಗ ಹುಡುಗಿ ಬರ್ತಾಳ್ರಿ. ಕೈ ಟಚ್ ಆಕತ್ಲ ರೀ ಅವ್ರಿಗೆ.
ಹಾಂ
ಎರಡು ಅವ್ರ ಅಕ್ಕಿ ಕೊಡೆ ಅವ್ನ ಕೊಡೆ ಒಂದು ಕೀ ಬೆಂಚ್ ಇರ್ತೈತ್ರಿ. ಕೀ ಬೆಂಚ ಟಚ್ ಹಾಕೋರು.
ಹಾಂ
ಅವ್ ಸಣ್ಣಾಗಿರ್ದಾಗ ಮಾಡಿರ್ತಾರೆ ಎಲ್ಲ ಲವ್ ರೀ.
ಏನು?
ಅವ್ರ ಪ್ರೀತಿ ಇರ್ತೈತ್ರಿ ಸಣ್ಣಾಗಿರ್ದಂಗ.
ಹೌದೇನು?
ನೋಡ್ರಿ ಹಿಂಗೆ ಆಕತ್ರಿ ಅದು ಸಿನಿಮಾ.
ಹಾಂ
ಥ್ರಿಲ್ ಐತ್ರಿ, ಎಲ್ಲ ಕಡೆ ಥ್ರಿಲ್ ಐತ್ರಿ. ಅದು ಮಣ್ಗಡೆ
ಹೌದೇನ?
ಗಿಚ್ಚೈತ್ರಿ. ಸಣ್ಣದೆಲ್ಲ ನೆನ್ಪಕ್ಕತ್ಲ ರೀ. ಅಣ್ಣ ಅವನು ಹೊಡಿಬೇಡ ಅಣ್ಣ ಅಂತಾಳ್ರಿ. ಮತ್ತೆ ಏನಾತ್ಲ ಶಂಕರವ ನಿನ್ಗ್ಯಾಕ ಹಿಂಗ್ಯಾಕ ಆತ ಅತ್ತ ಅವನು ಹೊಡಿಬೇಡ ಅಣ್ಣ, ಅವ್ನು ಮೊದಲೇ ನನಗೆ ಪರಿಚಯ ಇದ್ದಾನೆ ಅಂತ ಹೇಳ್ಬಿಡ್ತಾಳ್ರಿ ಹುಡುಗಿ.
ಅವ್ರ ಅಣ್ಣ ಏನಂತಾನ?
ಅವ್ರ ಅಣ್ಣ ಏನತ್ತಾನ್ರಿ, ಸುಮ್ಕೊಂಡು ಕಾಲ್ ಬರ್ತಾವ ನೆತ್ತಾಗಿಡ್ಲು ಅಂತ ಅಂದ್ಬಿಡ್ತಾನ್ರಿ ಮಮ್ಮಿ. ಅಟ್ರಾಗ ಏನಾಕತ್ರಿ, ಅರ್ವಾಟೇಜ ಬರ್ತೈತ.
ಏನಕ್ಕ ಅಡ್ವಾಂಟೇಜ್ ಹೆಂಗ್ ಬರ್ತೈತಿ?
ವಾಟಿಕಾ ಶಾಂಪು ಹಚ್ಕೊಳ್ಳಿತ್ತೆ ಕೂದ್ಲನ್ನು ಉದ್ದು ಮಾಡ್ಕೊಳ್ಳಿ.
ಹಾ, ನಗಬೇಡ ನೀನು.
ಬೇಷ ಉದ್ದಕ್ಕವ್ರಿ ಕೂದ್ಲು.
ಹೌದೇನ?
ನೀವು ಸರಿ ಹಚ್ಕೊಂಡ್ ಇದನ್ನಾಕತ್ ಗೊತ್ತೇನ್ರಿ ಏನಾಕತ್ರಿ?
ಏನು
ಇದೇ ಎಲ್ಲಿಗಿದ್ದೇನ್ರಿ ನಾ?
ಅಣ್ಣ ಅದಲ್ಲ.
ಅಡ್ವಾಂಟೇಜ್ ಅಡ್ವಾಂಟೇಜ್ ಮುಗಿತೈತ್ರಿ.
ಹ್ಞೂ
ಮತ್ತೆ ಚಾಲಕತ್ರಿ ಸ್ಟೋರಿ ಹೆಂಗತ್ರಿ? ಫೈಟಿಂಗ್ ರೀ, ಪಾಲ್ಕೆಟ್ ಫೈಟಿಂಗ್ ರೀ.
ಹಾಂ
ಹೆಂಗಕತ್ತೈತ್ರಿ ನೀವು?
ಹೆಂಗ ಮತ್ತೆಲ್ಲ ಫೈಟಿಂಗ್ ಹಂಗಪ್ಪ ಅಣ್ಣ?
ಹಿಂಗ ಇದಾಗ ಇದನ್ನ ಐತೈತಿ ಸರ. ಒಟ್ಟ ಹೆಲಿಕಾಪ್ಟರ್ ಬರ್ತೈತ್ರಿ.
ಹಾಂ
ಅದ್ರೊಳಗ ವಿಲನ್ ಚಾಕು ತೊಗೊಂಬಂದು ಕಚ್ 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 ತೆಗದ್ರ ರಗತ್ ಹೆಂಗ್ ಬರ್ಬೇಕ್ರಿ? ಜಲ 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 ರಗತ್ ಬರ್ಬಿಡ್ತೈತ್ರಿ ಪಚಕ್ಕತ್.
ಯಾರು
ಕೆಂಪ್ ರಗತ್ ರೀ. ಆ ಆ ಬರೀ ಐತ್ರಿ ಸರ್ ನಮ್ ಪಿಕ್ಚರ.
ಹೌದೇನ?
ಅಟ್ಟ ನೂರು ಕೋಟಿ ಮ್ಯಾಗ ಹೊಡ್ತೈತ್ರಿ ಸರ್ ಪಿಕ್ಚರ್.
ಎಷ್ಟು ಎರಡು ಸಣ್ಣ ಇರ್ತಾವ? ಎರಡು ಸಣ್ಣ ಇರ್ತಾವ?
ನೂರು ಕೋಟಿ ರೀ.
ಹಾಂ
ನೀವು ಎಷ್ಟ್ ಅನ್ಕೋತ್ರ ಅಷ್ಟು ಕೋಟಿ ಇರ್ತಾವ, ಪೂಜೆ ಇರ್ತಾವ್ರ.
ಮೂರು
ಮಣ್ಗಂಡ ಪಿಕ್ಚರ್
ಎಂಡ
ಎಂಡಿ ಮಾಡೋಣ್ರಿ. ಎಂಡ್ನಾಗ ಹೆಂಗ ಇರ್ತೈತೆ ಅಂತ ಫೀಲಿಂಗ್ ಇರ್ತೈತ್ರಿ. ರೈಲ್ವೆ ಸ್ಟೇಷನ್ ಇರ್ತೈತ್ರಿ ಒಂದ್. ರೈಲ್ವೆ ಸ್ಟೇಷನ್ನಾಗ ಹುಡುಗಿ ನಿಂತಿರ್ತಾರ್ರಿ. ಹಿಂಗ ಹಿಂಗ ಹುಡುಗ ನಿಂತಾನ್ರಿ.
ಹಾ
ಹುಡುಗಿಗೆ ಹುಡುಗನ ಕೊಲ್ಬೇಕಂತ ವಿಲನ್ ಬರ್ತಾನ್ರಿ. ನಾಯಕ ಕೊಂದಿರ್ತಾನ್ರಿ. ಅದ ಸಿಟ್ಟಿಗೆ ವಿಲನ್ ಬರ್ತಾನ್ರಿ.
ಹ್ಮ್
ಹಿಂಗ ಏಕಂತ ಗಂಡ ತೊಗೊಂಡ್ ಟಿಶ್ಕತ್ ಹಾರಿಸ್ಬೇಕ್ರಿ. ಹೀರೋ ಮುಂದ್ ಹೊಕ್ಕಾನ್ರಿ.
ಹ್ಮ್ ಹ್ಮ್
ಅದ ಹೀರೋಯಿನ್ ಬುಲೆಟ್ ಕೂತು ಬಿಡ್ತೈತ್ರಿ. ಆಮೇಲೆ ಏನ್ ಆಮೇಲೆ ಏನಾಕತ್ರಿ, ಹಿಂಗ್ ವಿಲನ್ ತಿರುಗಿ ನೋಡ್ತಾನ್ರಿ.
ಮತ್ತೇನಾಯ್ತು? ಏನು
ಕಣ್ಣಕಲ ಬಲ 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 ನೀರ್ ಬಂದುರಿ. ಈ ಚಿಟ್ಟಿಗ್ಯಾರ ಹಿಂಗ್ ಬಡಿಬೇಕಂತ ಹೊಕ್ಕನ್ರಿ. ಬಾಳ್ ಕಾಸಿಪ್ರಿ ಕಾ ಜರ್ ಬೀಳ್ತಾನ್ರಿ.
ಬಾಳಿಕಾಯಿ ಸಿಪ್ಪಿ ಆ ಸಿಪ್ಪಿ ಏನು ಅಲೇ ಚಂತ ಐತಿಲ್ಲ ಹೋಗೋಲೆ.
ಪಿಕ್ಚರ್ ರೀ ಸರ, ಪಿಕ್ಚರ್
ಏನು ಸುಮ್ ಇದನ್ನ ಆತಲ್ಲ ಅದು.
ಥ್ರಿಲ್ ಥ್ರಿಲ್ ನಡೀತೈತ್ರಿ ಸರ ಅದಾಗ.
ಎಲ್ಲಿ ತಿರುಲು?
ಪಿಕ್ಚರ್ ಹಂಗೈತ್ರಿ ಅದ.
ಎಂತ ಪಿಕ್ಚರ?
ಈ ಪಿಕ್ಚರ್ ಹೆಸರು ಗೊತ್ತೇನ್ರಿ ನಿಮ್ಗ?
ಯಾವ್ದು?
ಹಗ್ಲತ್ತ ಕರೀತಾರ ಬೆಂಕಿ ಲತ. ಹಂಗೈತ್ರಿ ಸರ್ ಪಿಕ್ಚರ್ ಹೆಸರು ಮಣ್ಗೊಂಡ್ ಐತ್ರಿ ನಿಮ್ ಪಿಕ್ಚರ್.
ಏ ಹೋಗಲೇ ಹೋನಿ ನೀ ಬ್ಯಾಡ್ರೇ ನಡೆ ನಡೆ.
ಏ ಮಣ್ಗೊಂಡ್ ಐತ್ರಿ ಸರ್. ಮತ್ತೇನಾಕತ್ ಗೊತ್ತೇನ್ರಿ?
ಏನಕತ್?
ಹಿಂಗ್ ಜರ ಬಿದ್ದಿತ್ ನೋಡ್ರಿ ಅದ ಹುಡುಗ ಜರ್ ಅಂತ ಸೊಯ್ಕತ್ ಮಳಿ ಬರ್ತೈತ್ರ.
ಹಾ
ಯಾವ
ಏ ಫಸ್ಟಿಗೂ ಮಳೆ ಅಂದಿದ್ದೆ, ಮತ್ತೆ ಮಳೆ ಒಲೆ ಹುಕ್ಕಿಲ್ಲ. ಏ ಹೋಗ, ಏ ಹೋಗ.
ಎರಡೆರಡ್ ಸಲ ಎರಡೆರಡ್ ಸಲ ಬರ್ತೈತ್ರಿ ಮಳಿ.
ಏ ಹೆಂಗ ನಡಿ ನಡಿ. ಏ ಬ್ಯಾಡ ನಡಿ.
ಏನ್ ಸಾಯಿ ಅಂತ ಬರ್ತೈತ್ರಿ ಸರ?
ಏ ಬ್ಯಾಡ ಬ್ಯಾಡ, ಇಂಥ ಐವತ್ ಮಂದಿ ಬಂದ್ ಬೀಳ್ತಾರ ಸರಿ ನಡಿ. ಇಂಥ ಐವತ್ ಮಂದಿ ಬರ್ತಾರ.
ಬರ್ತೈತ್ರಿ, ಕರ್ ಕರೆಗ್ ಬರ್ತೈತ್ರಿ, ಬರ್ತೈತ್ರಿ ಸರ್ ಕರೆಗ.
ಏ ಬ್ಯಾಡ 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 ನಡಿ. ಏ ಹೋಗು, ಏ ಹೋಗು, ಏ ಹೋಗು.
ಮಣ್ಗೊಂಡ್ ಐತ್ರಿ ಸ್ಟಾರ್ಟ್ ಐತೆ ನೋಡಿ. ಸರ, ಮಣ್ಗೊಂಡ್ ಐತ್ರಿ.
ಏ ನಡೆ ನಡೆ.